ಯಾರ ಮೇಲೆ ಆರೋಪಗಳು ಬರ್ತಾ ಇದೆ ಅವ್ರನ್ನೇ ಕರ್ಕೊಂಬಂದು ಬುಕ್ ಬುಕ್ ಓಪನಿಂಗ್ ಮಾಡಿಸ್ತೀರಾ ಅಂತಂದ್ರೆ ಕನಿಷ್ಠ ನೈತಿಕತೆಯನ್ನು ಕೂಡ ಮರೆಯುವಂತ ಸಂಸ್ಕಾರ ವಿಶ್ವವಾಣಿ ವಿಶ್ವೇಶ್ವರ ಭಟ್ರು ನೀವು ಕಲ್ತಿಲ್ಲ ಅಂತ ಅನ್ಕೊಂತೀವಿ. ನೀವೇನ್ ಅನ್ಕೊಂಡಿದ್ದೀರಾ ಭಟ್ರೆ? ಬರೀಗೈಯಲ್ಲಿ ಉತ್ತರ ಕನ್ನಡದಿಂದ ಬಂದು ಇಷ್ಟು ದೊಡ್ಡ ನೆಟ್ವರ್ಕ್ ಅನ್ನ ಬೆಂಗಳೂರಲ್ಲಿ <clears throat> ಮಾಡಿಕೊಂಡು ದೇಶ ದೇಶ ಓಡಾಡ್ಕೊಂಡು ಒಳ್ಳೆ ಡಿ ಕೆ ಶಿವಕುಮಾರ್ ಕಟ್ಟಿಲ್ಲ ಅಂತ ಮನೆಗಳನ್ನ ಕಟ್ಕೊಂಡು ನೀವು ಮಾಡ್ಕೊಳ್ಳಿ. ವಿಶ್ವೇಶ್ವರ ಭಟ್ರೆ, ವಿಶ್ವವಾಣಿ ವಿಶ್ವೇಶ್ವರ ಭಟ್ರೆ, ನಾವು ನೋಡಿದಂತ ಪತ್ರಕರ್ತ ಬ್ಯಾಗ್ಗೆ ಮೀನ್ ಏನೋ ಏನೋ ಇದಕ್ಕೆ ಹೆಗಲ್ಗೆ ಬ್ಯಾಗ್ ತಗಲಾಕೊಂಡು ಹವಾಯಿ ಚಪ್ಪಲಿ. ನಾನು ಒಂದ್ಸತಿ ಪಬ್ಲಿಕ್ ಟಿವಿ ರಂಗಣ್ಣಂಗೂ ಅದನ್ನೇ ಹೇಳಿದೆ, ನಾವು ನೋಡಿದಂತ ರಂಗಣ್ಣ ಹವಾಯಿ ಚಪ್ಪಲಿ, ಹೆಗಲ್ಗೊಂದು ಬ್ಯಾಗು. ಇವತ್ತು ಒಬ್ಬ ಪತ್ರಕರ್ತ ಯಾವ ಮಟ್ಟಕ್ಕೆ ಒಂದು ಸ್ಟಾರ್ ಲೆವೆಲ್ ಆಗ್ಬೋದು, ನೀವು ಬಳಸುವಂತ ಎಲ್ಲಾ ವಸ್ತುಗಳಾಗಿರ್ಬೋದು, ಎಲ್ಲ ಇಂಪೋರ್ಟೆಡ್ ಯಾವುದು ಕೂಡ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಬ್ಬ ಪತ್ರಕರ್ತನಿಗೆ ಬರಿಗೈಯಲ್ಲಿ ಬೆಂಗಳೂರಿಂದ I mean ಉತ್ತರ ಕನ್ನಡದಿಂದ ಬೆಂಗಳೂರಿಗೆ ಬಂದು ವಿಶ್ವವಾಣಿ ಆ, ಪತ್ರಿಕೆನ ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿ ಎಪ್ಪತ್ತೈದು ವರ್ಷ ಹಳೆಯದಂತ ಆ, ಏನು ಪ್ರಜಾವಾಣಿ ಎಪ್ಪತ್ತೈದು ವರ್ಷ ಹಳೆಯದು, ಸಂಯುಕ್ತ ಕರ್ನಾಟಕ ನೂರ ಇಪ್ಪತ್ತು ವರ್ಷ ಹಳೆಯದು, ಸ್ವತಂತ್ರ ಪೂರ್ವ ಇವೆಲ್ಲ ಇವುಗಳ ಮಟ್ ರೇಂಜ್ಗೆ ವಿಶ್ವವಾಣಿಯನ್ನ ಫ- ನೀವು ಆ, ಯಾರೂ ಕೂಡ ಓನರ್ಗಳು, ಆ ಪ್ರಜಾವಾಣಿ ಓನರು, ಸಂಯುಕ್ತ ಕರ್ನಾಟಕ ಓನರು, ವಿಜಯ ಕರ್ನಾಟಕ ಓನರ್ ಯಾರೂ ಕೂಡ ಇಷ್ಟು ದೊಡ್ಡ ನೆಟ್ವರ್ಕ್ ಅನ್ನ ಪೊಲಿಟಿಕಲಿ ಸೋಷಿಯಲಿ ಮಾಡ್ಕೊಂಡಿಲ್ಲ. ನಿಮ್ ಬಗ್ಗೆ ಸಾಕಷ್ಟು ವಿಚಾರಗಳಿದೆ ಮಾತಾಡೋಕೆ. ಕಲೆ ಅಂತೂ ಆಗ್ತಾ ಇದೀವಿ. ಸಮಾಜಕ್ಕೆ ನೀವು ಬೆಲೆ ಕೊಟ್ರೆ ನಿಜವಾಗ್ಲೂ ನಿಮ್ ಬಗ್ಗೆ ಗೌರವ ಇರ್ತದೆ. ಏನೋ ಮಾಡ್ಕೊಂಡು ಹೋಗಿದ್ರೆ ಈ ವಯಸ್ಸಲ್ಲಿ ನಿಮ್ಮನ್ನ ಕೆದಕಿ ಎಕ್ಸ್ಪೋಸ್ ಮಾಡೋ ಮಟ್ಟಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ಬೇಡಿ. ರಾಜಕಾರಣಿಗಳು ಮೂರು ಬಿಟ್ರೆ, ವಿಶೇಷ ಬಿಟ್ರೆ ನಾನ್ ನಾಲ್ಕು ಬಿಟ್ಟಿದ್ದೀನಿ. ಒಂದ್ಸತಿ ಒಂದ್ಸತಿ ಕುಂಡ್ಲಿ ಕೈ ಇಕ್ಕರ್ರೆ ಆ ಕುಂಡ್ಲಿಲಿ ಬೇಕ್ ಡೌಟ್ ಇತ್ತು ಅಂತಂದ್ರೆ ರವಿ ಡಿ ಚೆನ್ನಣ್ಣವರು, A D G P Amrit Pal, ಆಮೇಲೆ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಸಾಕಷ್ಟು ಜನ ಇದ್ದಾರೆ. ಐವತ್ತೊಂದು ಜನ I P S ಆಫೀಸರ್ಗಳನ್ನ ಬ್ಲಾಕ್ ಲಿಸ್ಟ್ ಮಾಡಿಸಿದೀನಿ. ನಾವುಗಳು ಈ ವಕೀಲ್ಗಿರಿ ಮಾಡ್ಬೇಕಾದ್ರೆ ಸೆಟ್ಲ್ಮೆಂಟ್ಗಳು ಮಾಡ್ತೀವಿ, ಆರ್ಬಿಟ್ರೇಷನ್ ಅಂಡ್ ಕೌನ್ಸಿಲೇಷನ್ ಅಂತ. ಅಂದ್ರೆ ಕೋರ್ಟ್ ಇಂದ ಹೊರಗಡೆ ತಗೊಂಬಂದು ನೀವು ಈ ಪತ್ರಿಕೋದ್ಯಮದಲ್ಲಿ ಆ ಕೆಲಸವನ್ನ ಸಾಕಷ್ಟು ವರ್ಷಗಳಿಂದ ಮಾಡಿಕೊಂಡು ಅಂದ್ರಿಗೆ ಮಂಚುಡು ಅನಂತ ಇಡು ಅನ್ನೋ ಮಟ್ಟಕ್ಕೆ ಬೆಳೆದಿದ್ದೀರಾ ಅಂತ ಹೇಳ್ತದೆ. ವಿಶೇಷ ಭಟ್ರೆ, ದುಡ್ಡು ಬೇಕು, ಬಟ್ ಆ ದುಡ್ಡು ವಾಂತಿ ವಾಸನೆ, ಆಮೇಲೆ ಸಮಾಜಕ್ಕೆ ಘಾತಕ. ಇಡೀ Karnataka eighty to ninety percent ಜನ ಆ dharmasthala ದಲ್ಲಿ ನಡೆದಿರುವಂತಹ ಕಿಡ್ನಾಪ್ ಅತ್ಯಾಚಾರದ ಬಗ್ಗೆ ಬೇಜಾರಾಗಿದ್ದಾರೆ. ನೀವು ನಿಮ್ಮ ಬುಕ್ ಅನ್ನು ರಿಲೀಸ್ ಒಂದು ಒಂದು ಸ್ಟೇಟ್ಮೆಂಟ್ ಇಲ್ಲ. ಮಾತೆತ್ತಿದ್ರೆ ಪ್ರೈಮ್ ಮಿನಿಸ್ಟರ್ ಜೊತೆಲಿ ಇರ್ತೀರಾ, ಸಿ ಎಂ ಜೊತೆಲಿ ಇರ್ತೀರಾ, ಆ, ಪತ್ರಿಕೋದ್ಯಮವನ್ನ ಪೊಲಿಟಿಕಲಿ ಕನೆಕ್ಟ್ ಮಾಡ್ತೀರಾ, ಮಿಡ್ಲ್ ಮ್ಯಾನ್ ಕೆಲಸ ಮಾಡ್ತೀರಾ, ದೇಶಗಳನ್ನ ಸುತ್ತೀರಾ? ನನಗಂತ ಅರ್ಥ ಆಗಿಲ್ಲ. ನೀವು ಪತ್ರಿಕೋದ್ಯಮ ಮಾಡಿದ್ರ, ದೇಶಗಳನ್ನ ಸುತ್ತಿದ್ರ? ನೀವೇ ಹೇಳೋ ಪ್ರಕಾರ ನೂರಕ್ಕೂ ಹೆಚ್ಚು ದೇಶಗಳನ್ನ ಸುತ್ತಿದ್ರ. ತೊಂಬತ್ತೇಳು ಬುಕ್ ಬರೆಯೋಕೆ ಏನ್ ರವಿ ಬೆಳಗೆರೆ ಜೊತೆ ವಿಚಾರ ಏನೇ ಇರಲಿ, ಸಮಾಜ ಹೇಳ್ತಿರಲ್ಲ, ಸಮಾಜ ಅಳ್ಬೇಕಾದ್ರೆ ವಿಶ್ವೇಶ್ವರ ಭಟ್ರು ಬುಕ್ ರಿಲೀಸ್ ಮಾಡ್ಕೊಂಡು ಯಾರ ಮೇಲೆ ಆರೋಪಗಳು ಬಂದಿದ್ಯಾ ಅವ್ರನ್ನೇ ಕರ್ಕೊಂಬಂದು ಚೀಫ್ ಗೆಸ್ಟ್ ಆಗಿ ಮಡಗಿದಿರಿ ಅಂತಂದ್ರೆ ನಿಮ್ಮ ಮಾನಸಿಕ ಸ್ಥಿತಿ ಏನಿದೆಯಲ್ರಿ ಭಟ್ರೆ, ನಿಜವಾಗ್ಲೂ ಅದನ್ನ ಪ್ರಶ್ನೆ ಮಾಡ್ಬೇಕು.